ಎಲ್ಲರಿಗೂ ನಮಸ್ಕಾರ. ರೈತರ ಬೆಳೆ ವಿಮೆ ಅಂತ ಏನೈತಿ, ನಾವೇನು ರೈತರು ನಮ್ಮ ಬೆಳೆಗಳಿಗೆ ವಿಮಾ ಅಂತ ಏನು ಮಾಡಿಸ್ತೇವೆ, ಅದರಲ್ಲಿ ದೊಡ್ಡ ಮೋಸ ಐತಿ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಏನೈತಿ, ಅದು ಫಸಲ್ ಬಿಮಾ ಅಲ್ಲ, ಫಜೀತಿ ಬಿಮಾ ಆಗೈತಿ. ಯಾಕಂದ್ರೆ ಅದೆಲ್ಲ ಖಾಸಗಿ ಕಂಪ್ನಿಗಳು ದುಡ್ಡು ಮಾಡೋಕ್ಕಾಗೇನ ಆ ವಿಮಾ ಅನ್ನೋದನ್ನು ಪ್ರಾರಂಭ ಮಾಡ್ಯಾರ ಅಂತೇಳಿ ಮೇಲ್ನೋಟಕ್ಕೆ ಗೊತ್ತಾಕತಿ, ಹಂಗೆ ಮಾಡಿ ಮಾಡ್ತಾವೆ. ಯಾಕಂದ್ರೆ ನಾವು ವಿಮಾ ತುಂಬೇವೆ ಅಂದ್ರೆ ನಮಗೆ ಹಾಳಾದಾಗ ದುಡ್ಡು ಬರ್ಬೇಕು, ನಮ್ಮ ಬೆಳೆ ಹಾಳಾದಾಗ ದುಡ್ಡು ಬರ್ಬೇಕು. ಹಂಗಾಗ್ತಾ ಇಲ್ಲ. ಹೋದ ವರ್ಷ ಎಂದೂ ಕಾಣದಂತಹ ಬರಗಾಲ ಕಂಡ್ವಿ, ನಮ್ಮ ಬೆಳೆ ಎಲ್ಲ ಕಳ್ಕಂಡ್ವಿ. ಆದ್ರೆ ನಾವೆಲ್ಲ ವಿಮಾ ಮಾಡಿಸಿದ್ವಿ. ಆದ್ರೆ ವಿಮಾ ಬಂದೇ ತೀರ್ತತಿ ಅನ್ನೋಂಥ ಆಸೆದಾಗ ನಾವಿದ್ವಿ. ಹಂಗಾಗಲಿಲ್ಲ. ನಾವು ಇಪ್ಪತ್ತೇಳು ಕೋಟಿ ಹಣವನ್ನು ತುಂಬೇವಿ. ರಾಜ್ಯ ಸರ್ಕಾರ ನೂರ ಹದಿನಾಲ್ಕು ಕೋಟಿ, ಕೇಂದ್ರ ಸರ್ಕಾರ ನೂರ ಹದಿನಾಲ್ಕು ಕೋಟಿ, ಒಟ್ಟು ಎರಡು ನೂರ ಐವತ್ತೈದು ಕೋಟಿ ಹಣವನ್ನು ತುಂಬಿದರೆ ಅವ್ರು ಕೊಟ್ಟಿರೋದೆಷ್ಟು? ನೂರ ಎಂಬತ್ತು ಕೋಟಿ. ಇದು ಮುಂಗಾರ್ಯಾಗ. ಹಿಂಗಾರ್ಯಾಗ ನಾವು ಏಳುವರೆ ಕೋಟಿ ತುಂಬೇವಿ, ರಾಜ್ಯ ಸರ್ಕಾರ ಮೂವತ್ತೊಂದು ಕೋಟಿ, ಕೇಂದ್ರ ಸರ್ಕಾರ ಮೂವತ್ತೊಂದು ಕೋಟಿ, ಒಟ್ಟು ಎಪ್ಪತ್ತು ಕೋಟಿ ತುಂಬೇವಿ. ಅವ್ರು ಕೊಟ್ಟದ್ದೆಷ್ಟು? ಇಪ್ಪತ್ತೊಂದು ಕೋಟಿ. ಅಂದ್ರೆ ಮುಂಗಾರಿ ಮತ್ತು ಹಿಂಗಾರಿ ಬರೀ ಹಾವೇರಿ ಜಿಲ್ಲೆ ಒಳಗೆ ಒಂದು ನೂರ ಹದಿನೇಳು ಕೋಟಿ ರೂಗಳನ್ನು ವಿಮಾ ಕಂಪ್ನಿ ಲಾಭ ಮಾಡ್ಕೊಂಡಿದೆ. ಅದರ ಅರ್ಥ ಒಂದು ಜಿಲ್ಲೆಯೊಳಗೆ ಇಷ್ಟಾದ್ರೆ ಇಡೀ ರಾಜ್ಯಾದ್ಯಂತ ಹೆಂಗೆ? ಮತ್ತು ಹಾವೇರಿಗನ ಹೆಚ್ಚು ವಿಮಾ ಕೊಟ್ಟವಿ, ಹಣ ಕೊಟ್ಟವಿ, ವಿಮಾ ದುಡ್ಡು ಕೊಟ್ಟವಿ ಅಂತ ಮಾತಾಡ್ತಾರೆ. ಅದು ಇಲ್ಲ. ಒಟ್ಟಾರೆ ವಿಮಾ ಅನ್ನೋದು ಒಂದು ಮೋಸದ ಜಾಲ. ಈ ಮೋಸದ ಜಾಲ ಮುಖಾಂತರ ರೈತರ ಮತ್ತು ಸರ್ಕಾರದ ಹಣವನ್ನು ಲಪ್ಟಾಯಿಸಕ್ಕೆ ಮಾಡಿದಂತಹ ಕಂಪ್ನಿಗಳು. ಇದರಲ್ಲಿ ಭಾಳಷ್ಟು ಬದಲಾವಣೆಗಳಾಗಬೇಕಾಗಿದೆ. ಆದ್ರೆ ಮಾತ್ರ ನಮಗೆ ರೈತರಿಗೆ ಉಪಯೋಗ ಆಕತಿ, ಇಲ್ಲ ಅಂದರೆ ಅದು ವಿಮಾ ಕಂಪ್ನಿಯವರಿಗೆ ಉಪಯೋಗ ಆಕತಿ ಅಂತ ಈ ಮೂಲಕ ವ್ಯಕ್ತಪಡಿಸ್ತೇನೆ.